Bidar ಜಿಲ್ಲೆ ಔರಾದ್ ತಾಲೂಕಿನ ಜಮಲಾಪುರ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಊಟ ಮಾಡಿದ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ತಾಲೂಕಿನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಾಲೆಯಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ ತೊಂಬತ್ನಾಲ್ಕು, ಇಂದಿನ ಹಾಜರಾತಿ ಅರವತ್ತೈದು. ಅದರಲ್ಲಿ ಸೊ ಸರಿಸುಮಾರು ಹತ್ತು ಮಕ್ಕಳು ಊಟ ಮಾಡಿರಲಿಲ್ಲ, ಊಟ ಮಾಡಿಲ್ಲ. ಸರಿ ಸುಮಾರು ಇಪ್ಪತ್ತೆಂಟು ಮಕ್ಕಳು ಅನಾರೋಗ್ಯಗೊಂಡಿದ್ದಾರೆ. ಇವರ ಪೈಕಿ ಒಬ್ಬ ವಿದ್ಯಾರ್ಥಿಗೆ ಬೀದರ್ ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸಲಾಗಿತ್ತು. ಈ ಘಟನೆಯ ಬಗ್ಗೆ ಮಾನ್ಯ ಶಾಸಕರಾದ ಪ್ರಭು ಚವ್ಹಾಣ್ ಅವರು ತಾಲೂಕಿನ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ಬಗ್ಗೆ ವಿಚಾರಿಸಿದರು ಹಾಗೂ ಈ ಘಟನೆ ಈ ಘಟನೆ ಸಂಬಂಧಪಟ್ಟ ಶಾಲಾ ಮುಖ್ಯ ಶಿಕ್ಷಕರಿಗೂ ಹಾಗೂ ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಇದರ ಬಗ್ಗೆ ಮಾಹಿತಿಯನ್ನು ಪಡೆಯುತ್ತೇನೆ ಎಂದು ಉಪ್ಪೆ ನ್ಯೂಸ್ ಜೊತೆ ಮಾತನಾಡಿ ಹೇಳಿದರು. ವರದಿಗಾರರು ಜಯವಂತ್ ಮೇತ್ರೆ, ಔರಾದ್. ಸದಾ ನೋಡ್ತಾ ಇರಿ ಉಪ್ಪೆ ನ್ಯೂಸ್. ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಈ ಮಕ್ಕಳ ವ್ಯವಸ್ಥೆ ಹೇಗಿದೆ ಸರ್?
ಹಾಂ, ಚೆನ್ನಾಗಿದ್ದಾರೆ ಎಲ್ಲ, ಆರಾಮಾಗಿದ್ದಾರೆ. ಯಾವುದೇ ಇಲ್ಲ, ಯಾರಿಗೂ ಎಲ್ಲ ಸುರಕ್ಷಿತವಾಗಿದೆ, ಸೇಫ್.
ಯಾರಿಗೇನು ಮಕ್ಕಳಿಗೆ ಅಂತ ಅಂತ ಸರ್, ತಮ್ಮ ಹೆಸರು?
ಮಹೇಶ್ ಪಾಟೀಲ್ ಅಂತ, ತಹಶೀಲ್ದಾರ್.
Thank you sir.
ಎರಡು ಕುಚ್ಚು ಮಾಡೋದು.
ಪಾಪ ಅಳ್ಳಾತ ಒಳಗೆ ಹೊರಗೆ ಅಳ್ಳತ್ತ ಪಾಪ ಅವು ಪಾಪ ಒಳಗೆ ಒಂದು ಯಾರಿಗಿದೆ ಅಂತ ಅಳ್ಳತ್ತ. मराठीमध्ये सांगा माझ्या साहेबला काय झालंय. मराठी हिंदीच रडतंय? हिंदी येते का? मराठी मराठीमध्ये सांगा. आता तुम्हाला आराम आहे की पोट दुखला का? जेवायला डेली तसंच राहते का आजच असे तसं? आजच एक दिवस झाले. काय झालं तर तुम्हाला शाळामध्ये खाल्लंय काय? काय झालंय? फुटफुट्या दिल्या तर फुटफुट्या खाल्ल्या तुम्ही? हा? डाळीमध्ये निघल्यात फुटफुट्या. तर ब्याळीದಾಗ मॅडम ನೀವು मराठी का मराठी मध्ये जेवताना काय झालं तर
मैं हॉस्पिटल में जो है, मैं पी एच
ಅದ್ರಾಗ ನುಸಿ ಬಂದವ ಸರ್. ಊಟ ಮಾಡಪ್ರೆ ನುಸಿ ಬಂದವ.
स्टेबल है, कोई
डाळीमध्ये डाळीमध्ये काय तुला हे झालं होतं, फुटफुट झालं होते. गरम केलं होतं, डाळ गरम होता का हे होता? कोणतं भात बी शिजलं नव्हता का? आणि डाळमध्ये फुट हे होत होतं का? डाळ गरम होता.
Madam थोडे
हा, रोज असंच राहतंय का? मी आजच आजच रोज फुटफुटे रहते सर. ऐसे सब इधर सुनो, डेली क्या रहता बोले तो और दाल के अंदर वो नुसी जो रहता देखो, वो डेली रहता कहते वैसा.
काय ते काय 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 ते?
वो जो नुसी देखा है ना, वो डेली रहता कहते वैसा इस दाल में. वो एक दो रहते डेली, एक दो तो रहते कहते डेली, एक दो एक दो नुसी तो कंपलसरी रहते कहते.
किती झाले? उलटी झाली शाळेमध्ये तुला? नाही, आता काही होणार नाही. सांग साहेबला.
ಯಾಕಂದ್ರೆ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಸಿಗ್ತಾ ಇಲ್ಲ.
ಮುಂದೆ ಬೆಳಿಗ್ಗೆ ತಗೊಂಡು ಹ್ಮ್ परत आलो, परत आलो बघ. ऋषी मॅडम आहे. ಪ್ರತಿಯೊಂದಿಗೆ ಪ್ರತಿಯೊಂದಿಗೆ ಮಹಾರಾಜ್.
ಇಲ್ಲ, ನೀವೇನೋ ಹೇಳಿದ್ರೆ ನಾನು ಹೇಳ್ಬೋದು.
ನೀವೇಂತ ಕೇಳ್ತೀರಿ?
ಸರ್, ಮಕ್ಕಳಿಗೆ ಎಷ್ಟು ಜನ ಮಕ್ಕಳಿದ್ರು ಸರ್?
ಇವತ್ತು ಮಧ್ಯಾಹ್ನ ಜಮಲ್ಪುರ್ ಊರಿನಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು, ಪ್ರಾಥಮಿಕ ಶಾಲೆಯ ಮಕ್ಕಳು ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಸುಮಾರಿಗೆ ಊಟ ಮಾಡಿದರು. ಊಟ ಮಾಡಿದ ಬಳಿಕ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ಒಂದು ಸ್ವಲ್ಪ ಜನ ಮಕ್ಕಳಿಗೆ ವಾಮಿಟಿಂಗ್ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ಮಕ್ಕಳಿಗೆಲ್ಲ ಸ್ಟಮಕ್ ಪೇನ್ ಇತ್ತು. ಸೊ ಹಾಗಾಗಿ ವರದಿ ಆದಮೇಲೆ ಅಲ್ಲಿರೋ ಟೀಚರ್ಸು ಅಲ್ಲಿರೋ ಎಲ್ಲ ಮಕ್ಕಳಿಗೂ ಯಾರ್ಯಾರು ಊಟ ಮಾಡಿದ್ದಾರೆ ಎಲ್ಲರನ್ನೂ ತ ಗೌರ್ಮೆಂಟ್ ಹಾಸ್ಪಿಟಲ್ ಔರಾದ್ಗೆ ಶಿಫ್ಟ್ ಮಾಡಿದ್ದಾರೆ. ಇವಾಗ ಸದ್ಯಕ್ಕೆ ಎಲ್ಲ ಮಕ್ಕಳು ಸೇಫ್ ಆಗಿದ್ದಾರೆ. ಡಾಕ್ಟರ್ಸ್ ಎಲ್ಲ ತೀವ್ರ ನಿಗಾ ವಹಿಸ್ತಾ ಇದ್ದಾರೆ. ಯಾವುದೇ ಮಕ್ಕಳಿಗೂ ಏನು ತೊಂದರೆ ಆಗಿಲ್ಲ. ಅದರಲ್ಲಿ ಒಂದು ಮಗು ಸಾಕ್ಷಿ ಅನ್ನೋದು ಸ್ವಲ್ಪ ತಲೆ ಸುತ್ತಾ ಇತ್ತು. ಸೊ ಹಾಗಾಗಿ ಆ ಮಗುವಿಗೆ ಪ್ರಿಕಾಷನರಿ ಮೆಷರ್ ಆಗಿ ಬ್ರಿಮ್ಸ್ಗೆ ಶಿಫ್ಟ್ ಮಾಡಲಾಗಿದೆ. ಅದು ಕೂಡ ಸ ಡೇಂಜರ್ ಝೋನಿಂದ ಸೇಫ್ ಸೇಫ್ ಝೋನಲ್ಲಿದೆ ಈಗ ಆಲ್ರೆಡಿ. ಇದನ್ನು ಬಿಟ್ಟು ಇದು ಆಗಿರೋದು ಮಕ್ಕಳ ಹೇಳಿಕೆ ಪ್ರಕಾರ, ನಾವಿನ್ನೂ ತನಿಖೆ ಮಾಡಿಲ್ಲ. ಮಕ್ಕಳು ಮತ್ತು ಗ್ರಾಮಸ್ಥರ ಹೇಳಿಕೆ ಪ್ರಕಾರ ಅನ್ನದಲ್ಲಿ ನುಸಿ ಅಥವಾ ಏನು ಅನ್ನ ಮತ್ತು ಬೇಳೆ ಮಾಡಿದ್ರು, ಸ್ವಲ್ಪ ಹುಳುಗಳು ಕಾಣಿಸ್ಕೊಂಡಿದೆ ಅಂತ ಮಕ್ಕಳುಗಳು ಹೇಳಿದರು.
ಮಕ್ಕಳು ಹೇಳ್ತಾ ಇದ್ದಾರೆ ಸರ್.
ಸೊ ಮಕ್ಕಳು ಹೇಳ್ತಿದ್ರು. ಸೊ ಅದರಿಂದನೇ ವಾಮಿಟಿಂಗ್ ಸ್ಟಾರ್ಟ್ ಆಯಿತು ಅಂತ ಒಂದೆರಡು ಮಕ್ಕಳು ಹುಡುಗಿಯರು ಹೇಳಿದರು. ಸೊ ಇವಾಗ
ಸರ್, ನೀರು ನೀರ್ಲಿಂದ ಏನಾನ ನೀರು ನೀರಿನಿಂದ
ನೀರಿನಿಂದ ಗೊತ್ತಿಲ್ಲ ನಮಗಿನ್ನೂ, ಹೋಗಿ ವಿಚಾರಣೆ ಮಾಡಿದಾಗೆ ಗೊತ್ತಾಗಬೇಕು. ಇವಾಗ ಜಸ್ಟ್ ತಾನೇ ನಮಗೆ ಮೂರುವರೆ ಮೂರು ಗಂಟೆಗೆ ಸ್ಕೂಲಿಂದ ಇನ್ಫಾರ್ಮೇಷನ್ ಬಂದ ಬಳಿಕ ನಾವು ಇವರು ಮತ್ತು ಮಕ್ಕಳು ಜಮಲ್ಪುರಿಂದ ಇಲ್ಲಿಗೆ ಬಂದಿದ್ದರು. ಸೊ ಎಲ್ಲರೂ ಇವಾಗ ಸುರಕ್ಷಿತವಾಗಿದ್ದಾರೆ. ಸ್ವಲ್ಪ ಒಂದು ಎಂಟತ್ತು ಹುಡುಗರಿಗೆ ವಾಮಿಟಿಂಗ್ ಆಗಿತ್ತು, ಉಳಿದವರಿಗೆ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ. ಒಂದು ಹುಡುಗಿಗೆ ಸ್ವಲ್ಪ ತಲೆ ಸುತ್ತಿತ್ತು, ಸುಮ್ಮನೆ ಪ್ರಿಕಾಷನರಿ ಅಂತ ಡಾಕ್ಟರ್ಸ್ ಬ್ರಿಮ್ಸಿಗೆ ರೆಫರ್ ಮಾಡಿದ್ದಾರೆ. ಅದೊಂದು ಹುಡುಗಿ ಬ್ರಿಮ್ಸಿಗೆ ಹೋಗಿದೆ. ಉಳಿದ ಐವತ್ತೆಂಟು ಮಕ್ಕಳೆಲ್ಲ ಈಗ ಸುರಕ್ಷಿತವಾಗಿದ್ದಾರೆ. ಇನ್ನು ಒಂದೆರಡು ಅವರಲ್ಲಿ ಎಲ್ಲ ಸೇಫ್ ಆಗಿದೆ.
ಟೋಟಲ್ ಎಷ್ಟು ಮಕ್ಕಳು ಅದಾರ ಸರ್?
ಈಗ ಫಿಫ್ಟಿ ಏಯ್ಟ್ ಇದ್ದಾರೆ ಇವಾಗ.
Fifty eight sir. ಎಷ್ಟು ಮಕ್ಕಳಿಗೆ ಇದು?
ಇವತ್ತು ಸಿಕ್ಸ್ಟಿ ಟೂ ಏನೋ ಸೆವೆಂಟಿ ಪ್ರೆಸೆಂಟ್ ಇದ್ದರು. ಸೊ ಅದರಲ್ಲಿ ಒಂದು ಐದಾರು ಜನ ಊಟ ಮಾಡಿರಲಿಲ್ಲ, ಅವ್ರ ಮನೆಗೆ ಹೋಗಿದ್ರು. ಸೊ ಅದನ್ನು ಬಿಟ್ಟು ಉಳಿದವರಿಗೆ ಯಾರ್ಯಾರು ಊಟ ಮಾಡಿದ್ದಾರೆ, ಒಂದು ಸ್ವಲ್ಪ ಜನಕ್ಕೆ ವಾಮಿಟಿಂಗ್ ಆಗಿದೆ, ಒಂದು ಸ್ವಲ್ಪ ಜನ ಹೊಟ್ಟೆ ನೋವಿದೆ. ಅದಕ್ಕೆ ಪ್ರಿಕಾಷನರಿ ಅಂತ ಎಲ್ಲರನ್ನೂ ಟೀಚರ್ಸ್ ತಂದಿದ್ದಾರೆ. ಸೊ ಐವತ್ತೆಂಟು ಮಕ್ಕಳು ಈಗ ಹಾಸ್ಪಿಟಲ್ನಲ್ಲಿ.
ಸರ್, ಇದ್ರ ಬಗ್ಗೆ ತನಿಖೆ ಹೆಂಗೆ ತಗೋತೀರಿ ಸರ್? ಮುಂದಿನ ಕ್ರಮ ಕ್ರಮ ಏನು?
ಈಗ ಹೇಳ್ತೀನಿ, ಇವಾಗ ಇನ್ನೂ ಜಸ್ಟ್ ಮಕ್ಕಳು ಸುರಕ್ಷಿತವಾಗಲಿ, ಇನ್ನೊಂದು ಅವರ್ನಲ್ಲಿ ಏನಿದೆ ಅಂತ ಕಂಪ್ಲೀಟ್ ಮಾಹಿತಿ ನಿಮ್ಗೆ.
ಮಧ್ಯಾಹ್ನ ಸುಮಾರು ಎರಡು ಗಂಟೆಗೆ ಇದು ನಮಗೆ ಮಾಹಿತಿ ಬಂತು. ಜಮಾಲ್ಪುರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಐವತ್ತೆಂಟು ಮಕ್ಕಳಿಗೆ ಹೊಟ್ಟೆ ನೋಯುವುದು ಮತ್ತು ವಾಮಿಟಿಂಗ್ ಆಗುವುದು, ಆ ಥರ ಚಕ್ಕರ್ ಬರೋದು ಆಗ್ತಿದೆ. ಅದರಿಂದ ಅತಿ ಅರ್ಜೆಂಟವಾಗಿ ನಾವು ಇಲ್ಲಿಂದ ಅಲ್ಲಿಂದ ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು ಸರ್ಕಾರಿ ಆಸ್ಪತ್ರೆ ಔರಾದ್ಗೆ ಸ ದಾಖಲಿಸಿದ್ದಾರೆ. ಅದರಲ್ಲಿ ಎಲ್ಲ ಮಕ್ಕಳಿಗೆ ಇನ್ಸುಲಿನ್ ಎಲ್ಲ ಕೊಟ್ಟು ಅವರನ್ನು ಇದು ಮಾಡಲಾಗಿದೆ. ಒಂದು ಮಗು ಸ್ವಲ್ಪ ಅವರಿಗೆ ಚಕ್ಕರ್ ಬರ್ತಾ ಇತ್ತು, ಸೀರಿಯಸ್ ಆಗಿದ್ದರು. ಅದಕ್ಕಿಂತ ಹೆಚ್ಚಿನ ತಪಾಸಣೆಗಾಗಿ ಬ್ರಿಮ್ಸ್ಗೆ ದಾಖಲು ಮಾಡಲಾಗಿದೆ.
ಸರ್, ಊಟ ಎಲ್ಲ ಚೆಕ್ ಮಾಡಕ್ಕೆ ಕಳಿಸಿದ್ರಿ ಸರ್?
ಇಲ್ಲ, ಊಟ ಚೆಕ್ ಮಾಡೋಕ್ಕೆ ನಾವು ಊಟ ಮಿಡ್ ಡೇ ಮೀಲ್ ಇಡೀ ಆಫೀಸರ್ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ತಾಲೂಕಾ ಪಂಚಾಯತು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿ ಕೂಡ ಹೋಗಿದ್ದಾರೆ. ಸ್ಯಾಂಪಲ್ ತಂದ ಮೇಲೆ ಮುಂದಿನ ಕಾರ್ಯವನ್ನು ಸ್ಯಾಂಪಲ್ ಬ ತೊಗೊಂಡು ಬಂದಿದ್ದಾರೆ.
ಶಾಂಪಲ್ ನೀರಿನ ಶಾಂಪಲ್ ಕಳಿಸಿದ್ರಿ ಸರ್?
ಅದನ್ನು ಮುಂದಿನ ತನಿಖೆಗಾಗಿ ಮಾಡಿ ತಾಲೂಕು ಆಡಳಿತ, ಜಿಲ್ಲಾಡಳಿತದಿಂದ ಅದ್ರ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತದೆ.
ಹಾಂ ಹಾಂ ಸರ್, ಇದು ಟೀಚರ್ಸ್ ಫಸ್ಟು ಊಟ ಮಾಡ್ಬೇಕಂದ್ರೆ ಟೀಚರ್ ಊಟ ಮಾಡಬೇಕಲ್ಲ ಸರ್?
ಇಲ್ಲ, ಸರ್ಕಾರ ಆ್ಯಸ್ ಪರ್ ಸರ್ಕಾರದ ನಿಯಮದಂತೆ ಅಲ್ಲಿನ ಮುಖ್ಯೋಪಾಧ್ಯಾಯರು, ಗುರುಗಳು ಮೊದಲು ಊಟದ ರುಚಿ ನೋಡಿ ಅದಾದ ಮೇಲೆ ಮಕ್ಕಳಿಗೆ ಕೊಡಬೇಕಂತಿದೆ.
ಫಸ್ಟು ಟೀಚರ್ ಊಟ ಮಾಡಬೇಕು, ನಂತರ ಮಕ್ಕಳು ಬರಬೇಕು. ಹ್ಞೂ ಹಾಂ ಸರ್.
ಅದೇ ಏನಾಗಿದೆ ಅಂತ ಮುಂದಿನ ತನಿಖೆ ಮಾಡಿ ಅದರ ಮುಂದೆ ಫಲಿತಾಂಶ ಏನಿದೆ ನಾವು ತಮ್ಮ ಹತ್ರ ಹೇಳ್ತೇವೆ.
ಸರ್, ತಮ್ಮ ಹೆಸರು?
ಕಿರಣ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅವರು.
Thank you thank you sir.
ಧನ್ಯವಾದ.
ಇಂದು ಔರಾದ್ ತಾಲೂಕಿನ ಜಮಲ್ಪುರ್ ಗ್ರಾಮದಲ್ಲಿ ಬಿಸಿ ಊಟದ ಸಮಸ್ಯೆಯಾಗಿ ಒಳ ಅಡಿಗೆಯಲ್ಲಿ ಹುಳು ಅದು ಬಂದು ಮಕ್ಕಳಿಗೆ ಉಲ್ಟಿ ಹಾಗೂ ಸಂಡಸದಾಗಿದೆ ಅಂತ ಮ ನಮ್ಮ ಔರಾದ್ ತಾಲೂಕಿನ ಮಾನ್ಯ ಶಾಸಕರು ಹಾಗೂ ಮಾಜಿ ಸಚಿವರಾದರೆ ಅವರ ಜೊತೆಯಲ್ಲಿ ಮಾತಾಡೋಣ.
ನಾವು ಗ್ರಾಮದ ಇನ್ಚಾರ್ಜ್ನಲ್ಲಿ ಪ್ರತಿ ಸ್ಕೂಲ್ಗೆ ಭೇಟಿಯಾಗಿ ಇಂಥ ಆಕ್ಸಿಡೆಂಟು ಸುನ್ನಾಳಲ್ಲಿ ಆಯಿತು. ಸುನ್ನಾಳಿಗೆ ಹೋಗಿ ಅಕ್ಕಿ ತಗೊಂಡು ನೋಡಿದ್ವಿ, ಹುಳ ಇತ್ತು. ಅಧಿಕಾರಿಗೆ ಹೇಳಿ ಸರ್ಕಾರಕ್ಕೆ ಲೆಟರ್ ಬರ್ತೀನಿ, ಎನ್ಕ್ವೈರಿ ಆಗಿಲ್ಲ. ಇವತ್ತು ವಾಪೀಸು ಜಮಾಲ್ಪುರ್ನಲ್ಲಿ ಮಿನಿಮಮ್ಮು ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ ಮಕ್ಕಳಿಗೆ ಉಲ್ಟಿ ಆಗಿದೆ, ಜುಲಾಬ್ ಆಗಿದೆ. ಇವತ್ತು ನಾನು ವಿಸಿಟ್ ಮಾಡೀನಿ. ಆಮೇಲೆ ಯಾವ್ಯಾವ ದೋಷ ಇದೆ, ಎಚ್ ಎಮ್ ಆಗಲಿ, ಸಿ ಆರ್ ಸಿ ಆಗಲಿ, ಅಧಿಕಾರಿ ಯಾವ ಕ್ರಮ ತಗೋಬೇಕು. ನಾನು ಸಿ ನಾನು ಸಿ ಒಗೆ ಹೇಳಿದ್ರೆ ಡಿ ಸಿ ಹೇಳಿದ್ದೀನಿ.
ಸರ್, ಈಗ ಮುಂದೆ ಈಗ ಎಚ್ ಎಮ್ ಆರ್ ಇವತ್ತು ಡ್ಯೂಟಿ ಮೇಲೆ ಇದ್ದಿಲ್ಲ ಸರ್, ಈಗ ಅವ್ರದ್ದು ಏನು ಇದು ತಗೊಳತ್ತೀರಿ ಸರ್?
ನೋಡ್ರಿ, ಎಚ್ ಎಮ್ ಜವಾಬ್ದಾರಿ ಇದೆ. ಇಲ್ಲಾಂದ್ರೆ ಅವ್ರು ಪೂರ್ತಿ ಸ್ಕೂಲ್ ನೋಡಬೇಕು, ಅಕ್ಕಿ ನೋಡಬೇಕು, ತೊಗರಿ ನೋಡಬೇಕು. ಅವರು ನಾನು ನಾನು ಇಲ್ಲ, ಅವ್ರು ನೋಡಬೇಕು, ಇನ್ಚಾರ್ಜ್ ಮಾಡಿ ಹೋಗ್ಬೇಕು. ಅವರು ಅವ್ರ ಜವಾಬ್ದಾರಿ ಅವರು, ಕರೆಕ್ಟಾ? ನಾನು ಇಲ್ಲ ಅಂದ್ರೆ ನಾನು ಬೇರೆ ಕಡೆ ಡೆಪೋರ್ಟ್ ಮಾಡಿ ಹೋಗ್ಬೇಕು. ನಾಳೆ ಹಿಂಗೆ ನಾನು ಇಲ್ಲ, ನಾನು ಬೇರೆ ಕೆಲಸ ಇದೆ, ಸುಟ್ಟು ಕೊಡ್ತಾ ಇದ್ದೀನಿ ಹೇಳ್ಬೇಕು, ಬಟ್ ಮಾಡಿಲ್ಲ. ಆಮೇಲೆ ಯಾವ ಅಡ್ಗೆ ಮಾಡ್ತಾರೆ, ಅಡ್ಗೆ ಕ್ಲೀನ್ ಮಾಡಲ್ಲ, ಎಲ್ಲ ಕಸ ಇರುತ್ತೆ. ಆಮೇಲೆ ಯಾವ್ಯಾವ ಅಧಿಕಾರಿ ಹೋಗಿ ಚೆಕ್ ಮಾಡಲ್ಲ. ನಾನು ಗ್ರಾಮ ಇನ್ಚಾರ್ಜ್ ಮಾಧ್ಯಮದಲ್ಲಿ ಎಲ್ಲ ವಿಡಿಯೋ ಆಯಿತು, ಪೇಪರ್ ಎಲ್ಲ ಆದಮೇಲೆ ಕೂಡ ಯಾವ ಅಧಿಕಾರಿ ಮೀಟಿಂಗ್ ಮಾಡಿಲ್ಲ. ನಾನು ನಿನ್ನೆ ಐದು ತಾರೀಕಿಗೆ ಮೀಟಿಂಗ್ ಇಟ್ಟಿದ್ದೀನಿ, ಸೇಮ್ ಇಶ್ಯೂ ಸಲುವಾಗಿ. ಈ ಇವತ್ತು ಹಿಂಗಾಗಿದೆ. ಹೀಗಾಗಿ ಸರ್ಕಾರ ಲೆಟರ್ ಬರ್ತೀನಿ, ಕ್ರಮ ನಾವು ಬಿಡಲ್ಲ. Okay,
UPPE news UPPE news Bidar twenty four into seven ಜಿಲ್ಲೆ ವರದಿಗಾರರು ಜಯವಂತ್ ಮೇತ್ರೆ, ಚಿಂತಾಕಿ.
ಮೇಲಿನ ಅಧಿಕಾರಿ ಒಂದು ಮಾತು ಕೇಳಲ್ಲ ಏನ್ ಮಾಡಬೇಕು? ವಾಪಸ್ ನಾನು ಐದು ಐದು ತಾರೀಕು ಮೀಟಿಂಗ್ ಹೇಳ್ತೀನಿ, ಹೇಳಿನ ಐದು ತಾರೀಕು ನೋಡಿ ಮೀಟಿಂಗ್ ಹೇಳ್ತೀನಿ, ಐದು ತಾರೀಕು ತಹಸೀಲ್ದಾರ್ ಇಲ್ಲಿ ಇವತ್ತು ಇಬ್ಬರಿಗೆ ಹೇಳ್ತೀನಿ.
ಈ ಇವ ಮಿಡ್ ಡೇ ಮೀಲ್ ಎಲ್ಲೂ ಕಂಪ್ಲೇಂಟ್ ಇಲ್ಲ ಅಂತ ನೀವು ಬರ್ದು ಕೊಟ್ಟಿದ್ ನನ್ಗೆ ಬ್ಯಾಳಿಯಲ್ಲಿ. ಈಗ ನೋಡು.
ಏ ಸುಳ್ಳು ಹೇಳ್ತಾರ ಅವರು ಮಿಡ್ ಡೇ ಮೇಲೂ.
ಹಾ,
ಏ ಸುಮ್ ಸುಮ್ ಕೊಡ್ರಿ, ಯಾವ ಎಲ್ಲೆಲ್ಲಿ ಹೇಳ್ತೀರಿ, ಯಾವ ವಿಶ್ವಾಸ ಕೊಡ್ತಾನ?
ಅಂದ್ರೆ ಬ್ಯಾಳಿದು ಏಜೆನ್ಸಿಗಳು ಟೆಂಡರ್ ಹಾಕಕ್ಕೆ ನಮ್ ಅನುಮತಿ ಬೇಕು.
ಹಾ
ರೈಟಿಂಗ್ ಅಲ್ಲಿ ಬರ್ದು ಕೊಟ್ಟೆ, ಎಲ್ಲೂ ಕಂಪ್ಲೇಂಟ್ ಇಲ್ಲ ನನ್ಗೆ.
ಏ ಭಾಳ ಭಾಳ ಸುಳ್ಳು.
ಈಗ ಅದ್ರ ಮೇಲೆ ಆಕ್ಷನ್ ತೊಳ.
ಏ ಹೇಳ್ಬೇಡಿ ಏನ್ ಬಿ, ಎಲ್ಲ ಸುಳ್ಳು ಅವಿ, ಎಲ್ಲ ಡ್ಯೂಟಿ ಡ್ಯೂಟಿ ಮಾಡ್ತಾರೆ ಡ್ಯೂಟಿ.
ಅದ್ರ ಮೇಲೆ ನೀ ಬರ್ದ್ ಕೊಟ್ಟಿಲ್ತಾನೆ, ಎಲ್ಲೂ ಯಾವ್ದು ವೆಂಡರ್ ಅಗೇನ್ಸ್ಟ್ ಕಂಪ್ಲೇಂಟ್ ಇಲ್ಲ ಅಂತ ನಿಮ್ ಆಕ್ಷನ್ ತೊಳ ಈಗ.
ಪೇಪರ್ ಅಲ್ಲಿ ಮಾಡ್ತೀರಿ, ಪ್ರಾಕ್ಟೀಸ್ ಹೋಗ್ತೀರಿ, ನೋಡ್ತೀರಿ ನೋಡ್ತೀರಿ. ಯಾಕೆ ಸುಳ್ಳು ಹೇಳ್ತೀರಿ? ಸುಮ್ ಕೊಡ್ರಿ, ನಮಗೆ ಸುಳ್ಳು ಹೇಳ್ಬೇಡ್ರಿ. ಹಾ, ಸುಳ್ಳು ಅಧಿಕಾರಿ ಮುಂದೆ ಸುಳ್ಳು ಹೇಳ್ಬೇಡ್ರಿ.
ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ, ಎಲ್ಲೂ ಕಂಪ್ಲೇಂಟ್ ಇಲ್ಲ ಬ್ಯಾಳಿದಂತ ಫೈಲ್ ಅಲ್ಲಿದೆ.
ಹಾ ನೋಡಿ, ಹಾ ಹಿಂಗೆ
ಹಂಗಂದ್ರೆ ಸರ್ ಇವ್ರ ಮೇಲೆ ಆಕ್ಷನ್ ತಗೋರಿ ಸರ್ ಇವಾಗ.
ಆಕ್ಷನ್ ತಗೋಬೇಕೀಗ.
ಅದಕ್ಕೆ ಇದು ಇಲ್ಲ ಅಂದ್ರೆ ಸರ್
ಹಾ ಅವ್ರು ಸಸ್ಪೆಂಡ್ ಮಾಡ್ರಿ ಫಸ್ಟು.
ಕೊಟ್ಟಿದ್ದೇನಿಲ್ಲ ಹೇಳು.
ಹಾ
ಹಾ, ಇವ್ರ ವರದಿ ಮೇಲೆ ನೀ ಏನಕ್ಕಿದ್ದೆ
ಮ್ಯಾಮ್ ಸುಳ್ಳು ಮಾಹಿತಿ ಕೊಡ್ಲತ್ತಾರ ಅಂದ್ರೆ ಆಕ್ಷನ್ ತಗೋರಿ ಸರ್ ಇವಾಗಿಂದ ಇವಾಗ ಅವ್ರ ಮೇಲೆ.
ಯಾರು ಬಿ ಇರ್ಲಿ, ಮುಲಾಜಿ ಇಲ್ಲ. ಇಲ್ಲಾಂದ್ರೆ ನಾವೇನು ಹತ್ತು ಸಾವಿರ ತಗೊಂಡು ನಮ್ಗೆ ಗೇರೋ ಹಾಕ್ತೀವಿ, ತಮಗೆ ಹಾಕ್ತೀನಿ. ಹಾ ಹಾ
ಅವನ್ ಚೇಂಜ್ ಆಗಿದ್ದು ಸರ್, ಚೇಂಜ್ ಆಗಿದ್ದ ಅವನು, ಮತ್ತೆ ಇಲ್ಲಿ ಹೋಗ್ಲಿ.
ಹಾ ಇಲ್ಲ, ಅವರಾದಿನ ಹಿಂಗವ ಶಿವಸಾಬ್ರೆ, ಎಲ್ಲಿ ಬರ್ಲಕ್ಕ ಬರಲ್ಲ, ಬಂದ್ರೆ ಹೋಗಲ್ಲ. ನಮ್ ನಾವ್ ಏನ್ ಟಾರ್ಚರ್ ಮಾಡೋಣ?
ನೀ ಇನ್ಚಾರ್ಜ್ ಇದೆಯಾ ಇಲ್ಲೇ ಪೋಸ್ಟಿಂಗ್ ಇದೆಯಾ ನಿಂದು ಎಡಿ? ಹಾ.
ಮಮ್ಮಿ ಆಯ್ತಾ? आई कुठे आई आहे सोबत तुझ्या? बरी दुपारी झाला
तिला काय जेवण झाले की याला उलट्या आणि पोट दुखायला म्हणून रडलाले.
नको काय नाव आता बरं आहे, बरं आहे आता. कुठल्या वर्गात आहे? कुठल्या वर्गात? ठीक आहे.
ಬರ್ಲಿ. काय काय म्हणते? हम्म किती वाजता झालं हे? दुपारी जेवल्यानंतर झालं का? आता आता बरं आहे? आता काय दुखलं नाही ना पोट? पोट दुखलं आता? आता बरं आहे? हो ना. मग ते करण वगैरे कुठं काही नसतं त्याचं. हां, पाय बिला काही नाही ना? गरम घाम बीम काही नाही ना? हं? झोप नाही, झोप.
लेकरासाठी.
तुझं तू कुठल्या वर्गात? तू कुठल्या वर्गात? काय काय नाव तुझं? जमालपूरला. आधी दुखायला लागलं. किती वाजता होता दुपारी? किती वाजता खाल्लं जेवण? जेवणाला किती वाजता? दोन वाजता? दोन वाजता. झोप. कमी आहे? आले का? दुखणं गेलं का? तुमची गॅस झाली का? तुझं तुझं काय नाव? अशोक. बरं आहे आता? आई आहे, आजी, आजी.